ವ್ಲಾಗಿಂಗ್ ಅಂದರೆ ಯಾರಿಗೆ ತಾನೇ ಇಷ್ಟ ಅಲ್ಲ ಹೇಳಿ? ಇತ್ತೀಚಿನ ದಿನಗಳಲ್ಲಂತೂ ಪ್ರತಿಯೊಬ್ಬರು ಕೂಡ ವ್ಲಾಗಿಂಗ್ ಮಾಡೋದನ್ನು ಕಾಯ್ತಾ ಇರ್ತಾರೆ. ಆ್ಯಂಡ್ ಅದಕ್ಕೆ ಬೇಕಾದಂತಹ ಉಪಕರಣಗಳನ್ನು, ಕ್ಯಾಮ್ರಾ ಆಗಿರ್ಬೋದು ಅಥವಾ ಮೈಕ್ ಆಗಿರ್ಬೋದು, ಅಂತ ಖರೀದಿಸೋಕೆ ಯಾವ ರೀತಿಯಾದ ಪ್ರಯತ್ನಗಳನ್ನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ದಿಗ್ಗಜ ಸೋನಿ ಸಂಸ್ಥೆಯು ತನ್ನ ಜನಪ್ರಿಯವಾದಂತಹ ಝೆಡ್ ವಿ ಇ ಟೆನ್ ಕ್ಯಾಮ್ರಾದ ಎರಡನೇ ತಲೆಮಾರಿನ Z V E ten two ಅನ್ನುವಂಥ ಒಂದು ಕ್ಯಾಮ್ರಾವನ್ನು ಭಾರತೀಯ ಮಾರುಕಟ್ಟೆಗೆ ಲಾಂಚ್ ಮಾಡಿದೆ. Sony Z V E ten two ಕ್ಯಾಮ್ರಾವು ತನ್ನ ಮೂಲ ಕ್ಯಾಮ್ರಾವಾದಂತಹ ಝೆಡ್ ವಿ ಇ ಟೆನ್ ಕ್ಯಾಮ್ರಾದ ಜನಪ್ರಿಯ creative looks, product showcase setting, background defocus ಹಾಗೂ ವೇರಿ ಆಂಗಲ್ ಫ್ಲಿಪ್ ಸ್ಕ್ರೀನ್ಗಳ ಆಯ್ಕೆಗಳನ್ನ ಉಳಿಸ್ಕೊಂಡಿದೆ. ಇದು ಆಂತರಿಕ ಹಾರ್ಡ್ವೇರ್ ಅನ್ನು ತನ್ನ ಹಿಂದಿನ ಆವೃತ್ತಿಗೆ ಹೋಲಿಸಿದರೆ ಅಪ್ಡೇಟ್ ಮಾಡಿದ್ದು, ಇಪ್ಪತ್ತಾರು ಮೆಗಾಪಿಕ್ಸೆಲ್ನ ಸೆನ್ಸಾರ್ನ ಕೂಡ ಇದು ಪಡೆದಿದೆ. ಹೆಚ್ಚುವರಿ ಇದರಲ್ಲಿ ಸುಧಾರಿತ ಆಟೋಫೋಕಸ್ ಮತ್ತು ವಿಡಿಯೋ ಸೆರೆ ಹಿಡಿಯುವ ಸಾಮರ್ಥ್ಯಗಳನ್ನು ಸೇರ್ಪಡೆ ಮಾಡಲಾಗಿದ್ದು, ಇನ್ನುಳಿದಂತೆ ಈ ಕ್ಯಾಮರಾದ ಫೀಚರ್ಸ್ ಬಗ್ಗೆ ನಾವು ಹೇಳ್ತಾ ಹೋಗ್ತೀವಿ. ಹೆಚ್ಚುವರಿ ಇದರಲ್ಲಿ ಸುಧಾರಿತ ಆಟೋಫೋಕಸ್ ಮತ್ತು ವಿಡಿಯೋ ಸೆರೆ ಹಿಡಿಯುವ ಸಾಮರ್ಥ್ಯಗಳನ್ನು ಸೇರ್ಪಡೆ ಮಾಡಲಾಗಿದೆ. ಹೊಸ ಕ್ಯಾಮರಾವು ಚಿಕ್ಕ ಗಾತ್ರದಲ್ಲಿದ್ದು ಹಗುರವಾಗಿದೆ. ಅಂದಾಜು ಗ್ರಾಮ್ ಇದರ ಒಂದು ಮುನ್ನೂರ ಎಪ್ಪತ್ತೇಳು ಗ್ರಾಮ್ ತೂಕ ಇದೆ ಅಂತ ಹೇಳಲಾಗ್ತಾ ಇದೆ ಈ ಒಂದು ಕ್ಯಾಮರಾಕ್ಕೆ. ಈ ಕ್ಯಾಮರಾವು ಫೋಟೋ ಅಥವಾ ವಿಡಿಯೋ ಸೆರೆ ಹಿಡಿಯುವವರ ಕೈಯಲ್ಲಿ ಸೂಕ್ತವಾದ ರೀತಿಯಲ್ಲಿ ಹೊಂದಿಕೊಳ್ಳುತ್ತದೆ. ಅದೇ ರೀತಿ ದೊಡ್ಡ ಸೋನಿ ಝೆಡ್ ಬ್ಯಾಟರಿಯನ್ನ ಸುಲಭ ನೇರ ಪ್ರಸಾರ ಮತ್ತು ಡೇಟಾ ವರ್ಗಾವಣೆಗೆ ಸುಧಾರಿತ ಸಂಪರ್ಕ ಸೌಲಭ್ಯವನ್ನ ಪಡೆದಿದೆ. ಅದ್ ಮಾತ್ರ ಅಲ್ಲದೆ ಇದರಲ್ಲಿ ಬೇರೆ ಫೀಚರ್ಗಳನ್ನ ನೋಡೋದಾದ್ರೆ E P Z sixty to fifty M M, F three point five to five point six O S S two compact A P S C power zoom lens ಅನ್ನು ಕೂಡ ಪ್ರತ್ಯೇಕವಾಗಿ ಇದು ಪಡೆದುಕೊಂಡಿದೆ. ಇನ್ನು ಇದು ಇದು ಕಿಟ್ಟಲ್ಲಿ ಸಿಗುತ್ತಾ ಅಥವಾ ನಾವು ಎಕ್ಸ್ಟ್ರಾ ಬೈ ಮಾಡ್ಬೇಕಾ ಅನ್ನೋದು ಇನ್ನೂ ಗೊತ್ತಾಗ್ಬೇಕಷ್ಟೇ. ಇನ್ನು ಈ ಒಂದು ಕ್ಯಾಮರಾದ ಇತರ ವಿಷಯಗಳನ್ನ ನೋಡಿದ್ರೆ I S O ಬಗ್ಗೆ ಮಾತಾಡಲೇಬೇಕು. ನೂರರಿಂದ ಮೂವತ್ತೆರಡು ಸಾವಿರ ತನಕ ಒಂದು I S O ನ ರೇಂಜ್ ನಿಮಗೆ ಇದರಲ್ಲಿ ಸಿಗುತ್ತೆ. ಇಪ್ಪತ್ತೆರಡು ಮೆಗಾ ಪಿಕ್ಸೆಲ್ನ C M O S sensor ಸೌಲಭ್ಯ ಕೂಡ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಅದೇ ರೀತಿ ಈ ಒಂದು ಕ್ಯಾಮರಾವು ಸೆವೆಂಟಿ ಸೋನಿ ಇ ಮೌಂಟ್ ಲೆನ್ಸ್ಗಳನ್ನ ಕೂಡ ಸಪೋರ್ಟ್ ಮಾಡುತ್ತೆ. ಇನ್ನು ವಿಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡಿದರೆ ಆಕ್ಟಿವ್ ಮೋಡ್ ಎಲೆಕ್ಟ್ರಾನಿಕ್ ಇಮೇಜ್ ಸ್ಟೆಬಿಲೈಸೇಷನ್ ಒಂದಿಗೆ ಸಿಕ್ಸ್ಟಿ ಫ್ರೇಮ್ಸ್ ವರೆಗೆ ಫೋರ್ ಕೆ ಫುಟೇಜ್ಗಳನ್ನ ಮತ್ತೆ five point six K overlapping ಸೌಲಭ್ಯ ಕೂಡ ಇದರಲ್ಲಿ ಪಡೆದಿದೆ. ಇನ್ನು ಬ್ಯಾಟರಿ ಸಾಮರ್ಥ್ಯ ಬಗ್ಗೆ ಮಾತಾಡಿದ್ರೆ ನವೀಕರಿಸಿದ ಹೊಸ ಸಾಮರ್ಥ್ಯದ ಝೆಡ್ ಬ್ಯಾಟರಿ ನಿಮಗೆ ಇದರಲ್ಲಿ ಸಿಗ್ತಾ ಇದ್ದು, ನೂರ ತೊಂಬತ್ತೈದು ನಿಮಿಷಗಳ ನಿರಂತರ ಸಿನಿಮಾ ರೆಕಾರ್ಡ್ ಅನ್ನು ಕೂಡ ನೀವು ಇದರಲ್ಲಿ ಮಾಡ್ಬೋದಾಗಿದೆ. ಕಂಟಿನ್ಯೂಸ್ ಆಗಿ ನಿಮಗೆ ಒನ್ ನೈಂಟಿ ಫೈವ್ ಮಿನಿಟ್ಸ್ ತನಕ ನೀವು ಇದರಲ್ಲಿ ಆಲ್ಮೋಸ್ಟ್ ಅಂದ್ರೆ ನಿಮಗೆ ಮೂರು ಗಂಟೆಗೂ ಹೆಚ್ಚು ನೀವು ಇದರಲ್ಲಿ ಶೂಟ್ ಮಾಡ್ಬೋದು. ಇನ್ನು ಈ ಒಂದು Sony Z V E ten two ಏನಿದೆ, ಇದು ನಿಮಗೆ W W W dot shop at S C dot com ವೆಬ್ಸೈಟ್ನಲ್ಲಿ, ಅದೇ ರೀತಿ ಪ್ರಮುಖ ಇ ಕಾಮರ್ಸ್ ವೆಬ್ಸೈಟಲ್ಲಿ ನಿಮಗೆ ಇದು ಸಿಗುತ್ತೆ. ಇದನ್ನು ನೀವು ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಖರೀದಿಗೆ ಲಭ್ಯವಿರುತ್ತದೆ. ಅದೇ ರೀತಿ ಈ ಒಂದು ಕ್ಯಾಮರಾದ ಅಂದಾಜು ಬೆಲೆ ಏನಿದೆ ಅದು ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಕೂಡ ಹೇಳಲಾಗ್ತಾ ಇದೆ.